ಎಲ್ಲೋ ಜ್ಯೂಸು ಇದು, ಮಜ್ಜಿಗೆ. ಇದೆಂತದು? ಗುಲಾಬ್ ಜಾಮೂನ್. ಜಾಮೂನ್ ಮಾತ್ರ ಇದೆ ಇದೆ.
ಏನು ಬೇಡ, ಕೊರ್ಪ ಕೊರ್ಪ. ಏನು ಎಂಕ್ ಚಿಲ್ಡ್ರ ಏನು ಕೊರ್ರ ಅವಳು.
10 ರೂಪಾಯಿ ಎಲ್ಲು ಜ್ಯೂಸ್. ಎಂಥದ್ದು ಅದೆಂಥದ್ದು? ಹಾಂ.
ಗೊತ್ತಿಲ್ಲ.
ಹಾಂ, ಹೇಳು, ಇದರ ಬಗ್ಗೆ ಏನಾದರೂ ನಿಮಗೆ ಏನು ಕಲಿತಿದ್ಯಾ ಮತ್ತೆ ಏನು ಎಷ್ಟು ಸೇಲ್ ಆಯ್ತು ಅಂತ ಹೇಳು.
ಏಳನೇ ಕ್ಲಾಸ್ನಲ್ಲಿ ಕಲಿಯುದು.
ಇನ್ನ ಕ್ಲಾಸ್ ಅಲ್ಲ ಮಾರ, ಇಲ್ಲಿ ವ್ಯಾಪಾರದಿಂದ ಏನು ಕಲ್ತೀಯಾ ನೀನು?
ಹೇಗೆ?
ಓಡುದ್ಯಾಕ? ಹಾಯ್, ಹಲೋ, ನಮಸ್ಕಾರ. ಹೇಗಿದ್ರ ಎಲ್ಲರೂ? ನಾನು ನಿಮ್ಮ ಪ್ರೀತಿಯ ಪ್ರಮೀತ್. ಇವತ್ತೊಂದು ಹೊಸ ವ್ಲಾಗ್ಗೆ ನಿಮಗೆ ಪ್ರೀತಿಯ ಸ್ವಾಗತ. ವಿಶೇಷವಾಗಿ ಇವತ್ತು ನಮ್ಮ ಕೆಯ್ಯೂರು KPS ಶಾಲೆಯಲ್ಲಿ ಮಕ್ಕಳ ಮೆಟ್ರಿಕ್ ಮೇಳ ನಡೆಯುತ್ತಿದೆ. ಅದರ ಬಗ್ಗೆ ಒಂದು ವಿಡಿಯೋ ಮಾಡಲು ನಾನು ಹೋಗ್ತಾ ಇದ್ದೇನೆ. ಮಕ್ಕಳಲ್ಲಿ ವ್ಯವಹಾರ ಜ್ಞಾನವನ್ನು ವೃದ್ಧಿಸುವ ಸಲುವಾಗಿ ಈ ಮೆಟ್ರಿಕ್ ಮೇಳ ನಡೆಯುತ್ತದೆ. ಸರ್ಕಾರದ ಆದೇಶದ ಮೇರೆಗೆ ನಡೆಯುವಂಥದ್ದು. ನೋಡೋಣ, ಮೆಟ್ರಿಕ್ ಮೇಳದಲ್ಲಿ ಮಕ್ಕಳು ಏನೇನು ಮಾರಾಟಕ್ಕೆ ಇಟ್ಟಿದ್ದಾರೆ ಅನ್ನೋದನ್ನು. ಸರಿ ಸ್ನೇಹಿತರೆ, ನೋಡೋಣ. ಅಲ್ಲಿ ಅಲ್ಲಿ ಹೋಗಿ ಮಕ್ಕಳ ಹತ್ರ, ಪೋಷಕರ ಹತ್ರ, ಅದೇ ರೀತಿ ನಮ್ಮ ಉಪನ್ಯಾಸಕರ ಹತ್ರನೂ ಮಾತಾಡೋಣ. ಅವ್ರು ಇದ್ರ ಬಗ್ಗೆ ಏನು ಹೇಳ್ತಾರೆ ಅನ್ನೋದನ್ನು ನಾವು ಕೇಳೋಣ ಬನ್ನಿ. ಮಾಲೆ, ಇದೆಂಥದ್ದು? ಪುನರ್ಬುಲಿ. ಇದೆಂಥದ್ದು? ಕಲರ್ ಕಲರ್ ಉಂಟದಲ್ಲಿ. ಜೇಮ್ಸ್. ಹಾಂ, ಓಕೆ. ಹೋಳಿಗೆ, ಕೇಕ್.
ಇದೆಂತ ಜ್ಯೂಸಮ್ಮ? ಎಳ್ಳು ಜ್ಯೂಸು. ಎಷ್ಟು? 10 ರೂಪಾಯಿ. ಇಷ್ಟಕ್ಕೆ 10 ರೂಪಾಯ? ಮತ್ತೆ ಒಂದು ಗ್ಲಾಸಿಗೆ ಒಂದು ಎಳ್ಳು ಜ್ಯೂಸು ನನಗೆ ಕೊಡಿ ಒಂದು. 10 ರೂಪಾಯಿ ಅಲ್ಲ? ಅಷ್ಟೇನಾ? ಸಾಕು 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 ಸಾಕು. 10 ರೂಪಾಯಿ ಎಳ್ಳು ಜ್ಯೂಸ್.
ಮೂರು ಐದು ಮಠ ಇದ್ರೆ ಅಂಗಡಿ
ಅಂಗಡಿ ಅವರೇ ತಿನ್ನುವುದಾ?
ಪ್ಲೇಟ್.
ಎಂತ ಮರೆ ನೀವು? ಹಾ?
ಯಾವ ಇವು ಇವೆಲ್ಲ?
ಇದೆಂತ ಫ್ರೂಟು? ನಕ್ಷತ್ರ ನಕ್ಷತ್ರ.
ಕಟ್ ಮಾಡಿದ್ದದು.
ಅದಕ್ಕೊಂದಕ್ಕೆ ಎಷ್ಟು?
ಮಲ್ಲೊಂದು ಫೋಟೋ ಇತ್ತು.
ಹೇಗೆ?
ಪ್ಲೇಟ್.
ತಿನ್ನುದಾ ಪ್ಲೇಟಲ್ಲಿ? ಲಾಲಿ ಲಾಲಿ ಎರಡೇ ಇರುದಾ?
ಒಂದು
ಅಂದಾದ ಒಂಜಿ ಒಂಜಿ ಬೈಟ್ ಕೊರ್ಲೆ ಪನ್ಲೆ ಒಂಜಿ. ಏನಾದರೂ ಮಕ್ಕಳ ಏನು ಮೆಟ್ರಿಕ್ ಮೇಳ ಬಗ್ಗೆ ಏನಾದರೂ ಹೇಳಿ.
ಮಕ್ಕಳೇ, ಮೆಟ್ರಿಕ್ ಮೇಳ.
ಹಾಂ, ಇವತ್ತು ನಮ್ಮ ಕೆಯ್ಯೂರು ಶಾಲೆಯಲ್ಲಿ ಮೆಟ್ರಿಕ್ ಮೇಳ ನಡೀತಾ ಇದೆ.
ಶಾಲೆಯಲ್ಲಿ ಮೆಟ್ರಿಕ್ ಮೇಳ ನಡೀತಾ ಇದೆ. ಬಹಳಷ್ಟು ಮಕ್ಕಳು ಬಹಳ ಪ್ರೀತಿಯಿಂದ ಈ ಮೆಟ್ರಿಕ್ ಮೇಳವನ್ನು ನಡೆಸ್ತಾ ಇದ್ದಾರೆ. ಅಂದರೆ ಕಳೆದ ಒಂದು ವಾರದಿಂದ ಇದರ ತಯಾರಿ ಎಲ್ಲ ಆಗ್ತಾ ಉಂಟು. ಅದಕ್ಕೆ ಶಿಕ್ಷಕರ ಮಾರ್ಗದರ್ಶನ ಬೇಕಾಗ್ತದೆ. ಶಿಕ್ಷಕರ ಮಾರ್ಗದರ್ಶನ ಮತ್ತು ಮಕ್ಕಳ ಆಸಕ್ತಿ ಇದ್ದರೆ ಮಾತ್ರ ಮಾಡಲಿಕ್ಕಾಗ್ತದೆ. ಅಂದರೆ ಮಕ್ಕಳಲ್ಲಿ ತುಂಬ ಆಸಕ್ತಿ ಇದ್ದರೆ ಮಾತ್ರ ಈ ರೀತಿಯ ವ್ಯವಸ್ಥೆಯನ್ನು ಮಾಡಿಕೊಂಡು ವ್ಯಾಪಾರವನ್ನು ಮಾಡಬೇಕು. ವ್ಯಾಪಾರ ಯಾವ ರೀತಿ ಮಾಡೋದು ಎನ್ನುವುದು ಮಕ್ಕಳಿಗೆ ಗೊತ್ತಾಗಬೇಕು ಮುಂದಿನ ದಿನಗಳಲ್ಲಿ. ಅಂದರೆ ಇಲ್ಲದಿದ್ದರೆ ಮುಂದಿನ ಭವಿಷ್ಯಕ್ಕೆ ಎಲ್ಲರೂ ಒಂದೇ ಉದ್ಯೋಗಕ್ಕೆ ಹುಡುಕುದಲ್ಲ, ಎಲ್ಲರೂ ವ್ಯಾಪಾರ, ಕೃಷಿ ಎಲ್ಲವನ್ನು ಹಿಡಿಬೇಕೆನ್ನುವಂಥ ಉದ್ದೇಶದಿಂದ ಈ ಮೆಟ್ರಿಕ್ ಮೇಳವನ್ನು ಮಾಡಲಾಗಿದೆ. ಅದರ ಜೊತೆಯಲ್ಲಿ ಪೋಷಕರು, ಹೆಚ್ಚಿನ ಸಂಖ್ಯೆಯಲ್ಲಿ ಪೋಷಕರು ಬಂದರೆ ಖಂಡಿತ ಇದು ಯಶಸ್ವಿ ಆಗ್ತದೆ. Thank you.
ಮಕ್ಕಳೇ, ಕೂತ್ಕೊಳ್ಳೋದು ನೀವು ಮೆಟ್ರಿಕ್ ಮೇಳದಲ್ಲಿ?
ಇಲ್ಲಿ.
ಒಂದು ನಿಮಿಷ. ಚರ್ಮುರಿ ಎಷ್ಟು ಚರ್ಮುರಿಗೆ?
20.
ಎಂತದು 20? 20 ರೂಪಾಯಿ ಒಂದು ಗ್ಲಾಸಿಗೆ ಎಷ್ಟಕ್ಕೆನಾ? ಇದೆಂತದ್ದು? ಇದೆಂತದ್ದು ಅಂತ? ವ್ಯಾಪಾರ ಮಾಡುವಾಗ ನೀವು ಕರಿಬೇಕು, ಎಳ್ಳು ಜ್ಯೂಸು, ಚರ್ಮುರಿ ಚರ್ಮುರಿ ಅಂತ. ಸುಮ್ಮನೆ ಸುಮ್ಮನೆ ನಿಂತ್ರೆ ಆಗಲ್ಲ, ಹಾಗೆ ಕರಿ, ಜೋರು ಜೋರು ಕರಿಬೇಕು.
ಇದೆಂತದ್ದು? ಗೋಪಾಲ ಅವರೇ, ನಿಲ್ಲಿ ನಿಲ್ಲಿ. ಬಸಳೆ ಬಸಳೆ ತಗೊಂಡ್ರಿ ಮಕ್ಕಳ ಮೇಲಿಂದ. ನಿಮ್ಮ ನಿಮ್ಮ ಅನುಭವ ಏನು ಇದರಲ್ಲಿ, ಮೆಟ್ರಿಕ್ ಮೇಳದಲ್ಲಿ ನೀವು ಪಡೆದಿರುವಂಥ ಅನುಭವ? ಏ ನಿಲ್ಲಿ ನಿಲ್ಲಿ ಮಾರ್ರೆ, ಓಡಿ. ಇದೆಂತದ್ದು? ಗುಲಾಬ್ ಜಾಮೂನ್. ಜಾಮೂನ್ ಮಾತ್ರ ಇದೆ ಇದರಲ್ಲಿ, ಇದಿಲ್ಲ.
ಏನಿಲ್ಲ.
ಹಾ, ಶುಗರ್ ಅದು
ಶುಗರ್ ನೀರು ಇಲ್ಲ.
ಹಾಂ, ಇರಬೇಕಲ್ಲ. ಇಷ್ಟೇನಾ? ಖಾಲಿ ಜಾಮೂನ್ ಇಟ್ಕೊಂಡು.
ನೋಡಿ.
ಇದೆಂತ ಜ್ಯೂಸು? ಪಿಸ್ತಾ ಜ್ಯೂಸು. ಎಷ್ಟು? ಹಾಂ. ಹಾಂ, ಕರಿ. ಯಾರು ಕರ್ತದ್ದು ಯಾರು ಈಗ? ಚಾಕ್ಲೇಟ್ ಚಾಕ್ಲೇಟ್ ಅಂತ ಹೇಳಬೇಕು, ಹೇಳಬೇಕು ಜೋರು. ವ್ಯಾಪಾರ ಮಾಡೋದಿದ್ರೆ ಹಾಗೆ. ಹಾಂ, ವೆರಿ ಗುಡ್. ಹಾಗೆ. ಚರ್ಮರಿ ಚರ್ಮರಿ ಚರ್ಮರಿ, ಬಲೆ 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 ಬಲೆ, ಚರ್ಮರಿ ಚರ್ಮರಿ ಚರ್ಮರಿ. ಹಾಂ, ಹಾಗೆ ಕರಿ ಕರಿ. ವಾವ್, ಎಲ್ಲೋ ಜ್ಯೂಸು.
ಒಂಜಿ ಜ್ಯೂಸ್ ಬರ್ಕ ಮಸ್ತ್ ಬಾಚಲ ಉಂಡು.
ಇದು ಮಜ್ಜಿಗೆ, ಅದು ಸೇಮ ಎಲ್ಲೋ ಜ್ಯೂಸಾ? ಮಜ್ಜಿಗೆ ಕೊಡಿ. ಎಷ್ಟು ಮಜ್ಜಿಗೆ?
ಕೆಪ್ಪೆ ಸಾಡಿತ್ತಿನ ಕೊರ್ಲೆನ್ ಅಣ್ಣ.
ತೆಗಿ, ಆಗುದಿಲ್ಲ. ಯಾರು ಯಾರು ಅಮ್ಮ ಹಾಕಿದ್ದ ಟೈಟ್?
ಫ್ರೀಯಾ ಮಜ್ಜಿಗೆ ನಮಗೆ?
ಹಾಗೆ.
ಮಜ್ಜಿಗೆ ಫ್ರೀಯಾ ನಮಗೆ?
ಈಗ ಇದನ್ನು ಹಿಡಿ, ಹಿಡ್ಕೊ ಹಿಡ್ಕೊಮ್ಮೆ. ಹೀಗೆ ನಮ್ಮದು ಬರಲಿ. ಕಾಣ್ತದ? ನಾವು ಕಾಣ್ತಾರ? ಮಿಕ್ಸ್ ಮಾಡು. ನಮಸ್ತೆ. ಮಕ್ಕಳ ಮೆಟ್ರಿಕ್ ಮೇಳದಲ್ಲಿ ನಮ್ಮ ಕೆಯ್ಯೂರು ಶಾಲೆ SDMCಯ ಸದಸ್ಯರಿದ್ದಾರೆ ನಮ್ಮೊಂದಿಗೆ. ಇವರ ಹತ್ರ ಒಮ್ಮೆ ಸ್ವಲ್ಪ ಮಾತಾಡೋಣ ನಮ್ಮದು. ಹಾಂ, ಹೇಳಿ ಸರ್, ಮೆಟ್ರಿಕ್ ಮೇಳದ ಬಗ್ಗೆ ನಿಮ್ಮ ಅಭಿಪ್ರಾಯ ಹೇಳಿ.
ಮೆಟ್ರಿಕ್ ಮೇಳದಲ್ಲಿ ನಮಗೆ ಭಾರಿ ಖುಷಿ ಆಯಿತು. ಮಕ್ಕಳೆಲ್ಲ ಒಂದೊಂದು ಥರದ ತರಕಾರಿ, ಜ್ಯೂಸುಗಳು ಮತ್ತು ಬಿಸ್ಕೆಟ್ಗಳು ಏನೆಲ್ಲ ವ್ಯವಹಾರ ಮಾಡ್ತಾರೆ, ಅದೆಲ್ಲ ಭಾರಿ ಖುಷಿ ಆಯಿತು. ಇನ್ನು ಮಕ್ಕಳು ಒಳ್ಳೆ ಆಹಾರದಲ್ಲಿ ಒಳ್ಳೆ ಅಭಿವೃದ್ಧಿ ಹೊಂದಲಿಕ್ಕೆ ಭಾರಿ ಒಳ್ಳೆಯ ಒಂದು ಕೆಲಸ ಮಾಡಿದೆ. ನಮ್ಮ ಪಬ್ಲಿಕ್ ಶಾಲೆ ಕೆಯ್ಯೂರು ಇದರಲ್ಲಿ ಮಕ್ಕಳು ಭಾಳ ಉತ್ಸಾಹದಿಂದ ನಮ್ಮ ಈ ವ್ಯಾಪಾರವನ್ನು ನಡೆಸ್ತಾ ಇದ್ದಾರೆ. ಹಾಗೆ ನಮಗೆ ಎಲ್ಲರಿಗೂ ಭಾಳ ಸಂತೋಷ ಆಯಿತು. ನಾವು ಜ್ಯೂಸು ಕುಡಿದಿದ್ದೇವೆ, ಎಲ್ಲ ತಿಂದೆವು ಭಾರಿ.
ಈರೋಲು ಈರೋಲು ಚರ್ಮರಿ ಬೇರೆ ಜಾಸ್ತಿ ಇದೆ.
ಇಲ್ಲಿ ನಮ್ಮ ಕೆಯ್ಯೂರು ಶಾಲೆಯ HM ಇದ್ದಾರೆ. ಇವರ ಹತ್ರ ಇದರ ಬಗ್ಗೆ ಸ್ವಲ್ಪ ಮಾತಾಡೋಣ. ಸರ್, ನಮ್ಮ ಮೆಟ್ರಿಕ್ ಮೇಳದ ಬಗ್ಗೆ ಒಂದೆರಡು ಮಾತು ಹೇಳಿ.
ಮೆಟ್ರಿಕ್ ಮೇಳ ಅಂದರೆ ಈಗ ನಮ್ಮಲ್ಲಿ ಈ ಮಕ್ಕಳಿಗೆ ಗಣಿತದಲ್ಲಿ ವ್ಯವಹಾರ ಜ್ಞಾನವನ್ನು ಭರಿಸಬೇಕು ಅಂತ ಹೇಳುವಂಥ ದೃಷ್ಟಿಯಿಂದ ವ್ಯವಹಾರ ಮಾಡ್ತಾ ಹಣದ ಲೆಕ್ಕಾಚಾರ ಅವರಿಗೆ ಮಾಡುವಂಥದ್ದು ಇರ್ತದೆ. ಯಾಕೆಳಿದರೆ ಮಕ್ಕಳು, ಎಲ್ಲ ಮಕ್ಕಳು ಕೂಡ ಇದರಲ್ಲಿ ಗಣಿತದಲ್ಲಿ ಹುಷಾರಿರುವ ಮಕ್ಕಳು ಅಂತಲ್ಲ, ಗಣಿತದಲ್ಲಿ ತುಂಬ ಹಿಂದೆ ಇರುವ ಮಕ್ಕಳು ಕೂಡ ಇದರಲ್ಲಿದ್ದಾರೆ. ಅವರಿಗೆ ಏನು ಸಿಗ್ತದೆ ಅಂದರೆ, ಈ ಹಣದ ಲೆಕ್ಕಾಚಾರವನ್ನು ಮಾಡುವ ಮೂಲಕ ಗಣಿತವನ್ನು ಹೇಗೆ ನಾವು ಮುಂದೆ ಕೊಂಡೋಗ್ಬೋದು ಅಂತ ಹೇಳೋದನ್ನು ಇದರಿಂದ ಅವರಿಗೆ ತಿಳ್ಕೊಳ್ಳಿಕ್ಕೆ ಆಗ್ತದೆ. ಒಂದು ತರಕಾರಿಗಳು, ಬೇರೆ ಬೇರೆ ವ್ಯಾಪಾರದ ವಸ್ತುಗಳನ್ನು ಬಳಕೆ ಮಾಡಿಕೊಂಡು ಯಾವ ರೀತಿಯಾಗಿ ಮಾಡ್ಬೋದು ಅಂತೇಳಿ. ಈಗ ಉದಾಹರಣೆಗೆ ನಮ್ಮಲ್ಲಿ ಚರ್ಮುರಿ ಅಥವಾ ಜ್ಯೂಸು ಈ ರೀತಿ ಎಲ್ಲವನ್ನು ಮಾಡ್ತಾ ಇದ್ದಾರೆ ಮಕ್ಕಳು. ಅಂದರೆ ಅವರಿಗೆ ಒಂದು ಮನೆಯಲ್ಲಿ ಯಾರೋ ಅಪ್ಪ ಅಮ್ಮ ಇಲ್ಲದಿರುವ ಕೂಡ ಇಂಥದನ್ನೆಲ್ಲ ಮಾಡಿ ಮಾಡ್ಬೋದು ಅಂತ ಹೇಳೋದನ್ನು ಕೂಡ ಇದು ಕಲಿಸ್ತದೆ. ಮುಖ್ಯವಾಗಿ ಇದು ಪಾಠಕ್ಕೆ ಪೂರಕವಾದ, ಗಣಿತಕ್ಕೆ ಪೂರಕವಾದಂಥ ಒಂದು ವಿಚಾರವಾಗಿರ್ತದೆ.
5 ರೂಪಾಯಿಗೆ ಬೇಡ, 10 ರೂಪಾಯಿಗೆ ಎರಡು ಎರಡು.
ಇವತ್ತಿನ ಕೆಯ್ಯೂರು ಮೆಟ್ರಿಕ್ ಮೇಳದಲ್ಲಿ ನಮ್ಮ ಶಾಲೆಯ ಶಿಕ್ಷಕಿಯಾದಂತಹ ಇವರು ಸೌಮ್ಯ ಮೇಡಮ್ ಇದ್ದಾರೆ. ಹಾಗೆಯೇ ಜ್ಯೋತಿ ಮೇಡಮ್ ಸಹ ನಮ್ಮೊಂದಿಗಿದ್ದಾರೆ, LKG ಟೀಚರ್ಗಳು. ನೋಡಿ, ಇವರ ಹತ್ರ ಒಂದು ಸ್ವಲ್ಪ ಮಾತಾಡೋಣ. ಮೆಟ್ರಿಕ್ ಮೇಳ ಮಾಡುವುದರ ಉದ್ದೇಶ ಏನು ಮತ್ತು ಇದರಿಂದ ಮಕ್ಕಳಿಗೆ ಸಿಗುವಂತಹ ವಿಚಾರ ಏನು? ಸ್ವಲ್ಪ ಜೋರು ಮಾತಾಡಿ.
ಮಕ್ಕಳಿಗೆ ಲೆಕ್ಕಾಚಾರಗಳ ಬಗ್ಗೆ ತಿಳುವಳಿಕೆ ಬರಬೇಕು ಅಂತ ಈ ತರ ಮಾಡಿರೋದು. ಮ್ಯಾಥ್ಸ್ ಸ್ವಲ್ಪ ಈಸಿ ಆಗಿದೆ.
ಜ್ಯೋತಿ ಮೇಡಮ್, ಸ್ವಲ್ಪ ಇದರ ಬಗ್ಗೆ ಒಂದೆರಡು ಮಾತು ಮಾತಾಡಿ.
ಮೆಟ್ರಿಕ್ ಮೇಳಂದ್ರೆ ಮಕ್ಕಳಿಗೆ ವ್ಯವಹಾರ ಜ್ಞಾನ ಹೆಚ್ಚಾಗಬೇಕು ಅಂದರೆ ಟ್ರಾನ್ಸ್ಫರ್ ವ್ಯವಹಾರ ಜ್ಞಾನ ಹೇಗೆ ಮಾಡಬೇಕು ಅಂತೇಳಿ ಮಕ್ಕಳಿಗೆ ಒಂದು ಗೊತ್ತಾಗ್ತದಲ್ಲ, ಅದಕ್ಕೋಸ್ಕರ ಮೆಟ್ರಿಕ್ ಮೇಳ ಮಾಡಿದ್ದಾರೆ. ತುಂಬಾ ಒಳ್ಳೆಯ ವಿಷಯ ಅಂತ ನನ್ನ ಒಂದು ಅನುಭವ.
ಇದು ಇದೇ ಶಾಲೆಯಲ್ಲಿ ಮಾಡುದಾ, ಬೇರೆ ಶಾಲೆಯಲ್ಲಿ ಮಾಡ್ತಾರಾ?
ಶಾಲೆಯಲ್ಲಿ ಸಹ ಮಾಡ್ತಾರೆ. ಸರ್ಕಾರದ ನಿಯಮದಡಿಯಲ್ಲಿ ಇದನ್ನು ಮಾಡ್ತಾರೆ.
Thank you.
ಮಕ್ಕಳ ಮೆಟ್ರಿಕ್ ಮೇಳದಲ್ಲಿ ಭಾಗವಹಿಸಿ ತುಂಬ ಖುಷಿ ಆಗ್ತಾ ಇದೆ. ನಿಜವಾಗ್ಲೂ ಆಶ್ಚರ್ಯನೂ ಆಗ್ತಾ ಇದೆ ಅಷ್ಟೇ. 80 ಹತ್ರ ಕೌಂಟ್ರಿ ಇದೆ. ಇದರಿಂದ ಮಕ್ಕಳು ಅಂದರೆ ಮನೆಯಲ್ಲಿ ಅಮ್ಮಂದ್ರೆ ಎಷ್ಟು ಏನೆಲ್ಲ ಮಾಡ್ತಾರೆ ಅಂತೆಲ್ಲ ತಿಳ್ಕೊಂಡು ಮಾಡ್ತಾ ಇದ್ದಾರೆ. ಅದನ್ನು ನೋಡಿ ತುಂಬ ಖುಷಿ ಆಗ್ತಾ ಇದೆ. ನಮ್ಮ ಮಕ್ಕಳ ಬಗ್ಗೆ ನಮಗೆ ಹೆಮ್ಮೆ ಆಗ್ತಾ ಇದೆ.
ನೀವೇನಾದರೂ ಪರ್ಚೇಸ್ ಮಾಡಿದ್ರೆ ಈಗಾಗಲೇ?
ಹಾ, ಮಾಡಿದೆ. ಬಿಂಬುಳಿ ತಗೊಂಡಿದ್ದೇನೆ. ಬಿಂಬುಳಿ ಅಪರೂಪ ಅಂತ ಬಿಂಬುಳಿ ತಗೊಂಡಿದ್ದೇನೆ. ಒಂದು ಮಿಲ್ಕ್ ಶೇಕ್ ತಗೊಂಡಿದ್ದೇನೆ.
ಒಳ್ಳೇದು.
ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
Thank you, thank you.
ಒಳ್ಳೆ
ಒಳ್ಳೆ ಅಭಿಪ್ರಾಯ ಉಂಟು ಮಕ್ಕಳ ಬಗ್ಗೆ, ಏನು ತೊಂದರೆ ಇಲ್ಲ, ಖುಷಿಯಾಗಿದೆ.
ನಿಮ್ಮ ಮನೆಯವರು ಮಕ್ಕಳು ಭಾಗವಹಿಸಿದ್ದಾರೆ?
ಒಂದು ಮನೆಗೆ ಬೇಕಾದ ಐಟಮ್ ಎಲ್ಲ, ಲೈಲೋಟ ಆಟದ ಸಾಮಾನು ಇದೆಲ್ಲ ಉಂಟು, ತಿಂಡಿ ತಿನಿಸುಗಳು.
ನೀವು ಏನು ಪರ್ಚೇಸ್ ಮಾಡಿದ್ರಿ ಹೇಳಿ?
ನಾವು ಕೆಲವು ಐಟಮ್ ಪರ್ಚೇಸ್ ಮಾಡುದು ಅಷ್ಟೇ ಈಗ.
ಮಾಡಬೇಕಷ್ಟೇ. ಮಕ್ಕಳೇ, ಮೆಟ್ರಿಕ್ ಮೇಲೆ ಹೇಗಾಯ್ತು? ಹೇಗಾಗ್ತಾ ಇದೆ? ವ್ಯಾಪಾರ ಬರ್ತಾ ಇದೆಯಾ? ನಿನ್ನ ಹೆಸರಿಗೆ?
ಧನುಷ್.
ನಿಂದು? ನಿಂದು?
ರಿಹಾನ್. ಫಜಲ್.
ಫಜಲ್. ಹಾಂ, ಹೇಳು, ಇದರ ಬಗ್ಗೆ ಏನಾದರೂ ನಿಮಗೆ ಏನು ಕಲಿತಿದ್ಯಾ ಮತ್ತೆ ಏನು ಎಷ್ಟು ಸೇಲ್ ಆಯ್ತು ಅಂತ ಹೇಳು.
ಏಳನೇ ಕ್ಲಾಸ್ನಲ್ಲಿ ಕಲಿತಿದ್ದೆ.
ಇನ್ನ ಕ್ಲಾಸ್ ಅಲ್ಲ ಮಾರ, ಇಲ್ಲಿ ವ್ಯಾಪಾರದಿಂದ ಏನು ಕಲ್ತೀಯಾ ನೀನು?
ಯಾವ ಇವೆಲ್ಲ?
ಹೇಗೆ ಮಾರುದು ಅಂತ, ಮತ್ತೆ ಹೇಗೆಲ್ಲ ಕೊಡುವುದು.
ಹಾಂ, ಅಷ್ಟೇನಾ? ಎಂಥದ್ದು ಸೇಲ್ಸಾ? ಎಂಥದ್ದು ಅದೆಂಥದ್ದು? ಹಾಂ.
ಗೊತ್ತಿಲ್ಲ.
<laughs> ಅಲಸಂಡೆ. ಅಲಸಂಡೆ ಅಲ್ಲ, ಇದು ಬೀನ್ಸ್. ಹಾಂ ಹಾಂ.
ಎಷ್ಟೋ ವಯಸ್ಸಿನಲ್ಲಿ.
ಮೇಡಮ್ ನಮಸ್ತೆ.
ನಮಸ್ತೆ.
ನಮ್ಮ ಶಾಲೆಯ ಉಪನ್ಯಾಸಕಿದ್ದಾರೆ. ಇವರ ಹತ್ರ ನಮ್ಮ ಮೆಟ್ರಿಕ್ ಮೇಳದ ಬಗ್ಗೆ ಒಂದಷ್ಟು ಮಾತುಗಳನ್ನು ಕೇಳೋಣ. ಮೇಡಮ್, ಮೆಟ್ರಿಕ್ ಮೇಳದಲ್ಲಿ ಮಕ್ಕಳು ಹೇಗೆ ಭಾಗವಹಿಸ್ತಾ ಇದ್ದಾರೆ? ಎಷ್ಟು ಕೌಂಟರ್ ಇದೆ?
ಒಟ್ಟಿಗೆ 80 ಕೌಂಟರ್ ಇದೆ. ಮಕ್ಕಳೆಲ್ಲ ಭಾರಿ ಖುಷಿಯಲ್ಲಿ ಭಾಗವಹಿಸ್ತಿದ್ದಾರೆ.
ಹಾಂ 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 ಇದರ ಉದ್ದೇಶ ಏನು?
ಅಂದ್ರೆ ಗಣಿತ ಜ್ಞಾನ ಸ್ವಲ್ಪ ಜಾಸ್ತಿ ಆಗ್ತದೆ ಮಕ್ಕಳಿಗೆ, ವ್ಯವಹಾರ ಜ್ಞಾನ ಜಾಸ್ತಿ ಆಗ್ತದೆ.
Thank you. ಸಮಬಾಲು ಸಮಪಾಲು.
ಕೆಪ್ಪೆ ಸಾಡಿತ್ತಿನ ಕೊರ್ಲೆನ್ ಅಣ್ಣ.